ಹಾಯ್ ಗೈಸ್, ಎಂಚೊಲ್ಲರ್? ಸಬ್ಸ್ಕ್ರೈಬ್ ಮಲ್ದಿನ ಮಾತ್ರೆಗ್ಲ ತುಂಬ thanks. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ಎನ್ನ ವಿಡಿಯೋ ತೂವೊಂದಿತ್ತಿನಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಸೊ ಗೈಸ್, ಇನಿ ಯಾನ್ ತೆಕ್ಕರೆದ ಅಡ್ಡೆನ್ ಮಲ್ತೊಂದುಲ್ಲೆ. ಸೊ ನೆಕ್ ಮಣ್ಣಿಂದ್ಲ ಪನ್ಪೆರ್. ಜಸ್ಟ್ ತೆಕ್ಕರೆದ ಅಡ್ಡೆ. ಗೈಸ್, ತೆಕ್ಕರೆದ ಅಡ್ಡೆಗ್ ನಮಕ್ ಫಸ್ಟ್ ತೆಕ್ಕರೆ ಬೋಡು, ಬೊಕ್ಕ ಅರಿ ನಮ ಏತ್, ಬೆಲ್ಲ ಬೊಕ್ಕ ತಾರ. ನಿಕ್ಲೆಗ್ ಏತ್ ಬೋಡು ಆತ್ ಪಾಡೊನೊಡು ನಿಕ್ಲೆ. ಸೊ ಎಂಕಲೆ ತುಲೆ ಗೈಸ್, ಇತ್ತೆ ನಮ ಒಂದೆನ್ ಪೂರ ಪಾಡ್ದು ಕಡೆಯೋಡು. ಸೊ ಅರಿ ಪಾಡುವೆ, ಅಂಚನೆ ಒಂಚೂರು ತೆಕ್ಕರೆ ಪಾಡೋಡು. ಸೊ ನೀರು ಪಾಡ್ರೆ ಬಲ್ಲೆ, ದೇಪನ ತೆಕ್ಕರೆ ಆಲ್ರೆಡಿ ನೀರಾದಪ್ಪುಂಡು ಕಡೆನಾಗ. ನಮಕ್ ದೋಸೆ ಮಲ್ಪರೆಗತ್ತ, ನಮ್ಮ ಮಣ್ಣಿ ಮಲ್ಪರೆಗತ್ತೆ. ಸೊ ಅಟ್ಟಿಟ್ ಮೈಪರೆಗ್. ಸೊ ಒಂತೆ ಬಂದ ಏಪಲ ದಪ್ಪ ಉಪ್ಪುಡು. ಸೊ ತಾರಾಯಿ ಒಂತೆ ಪಾಡುವೆ. ಬೊಕ್ಕ ಒಂತೆ ಜೀರಿಗೆ ಪಾಡುವೆ. ಬೊಕ್ಕ ಒಂತೆ ಮೆತ್ತೆ ಪಾಡುವೆ. ಅವು ಮಸ್ತ್ ಪಾಡ್ರೆ ಬಲ್ಲಿ, ಒಂತೆ ಒಂತೆ ಪಾಡುವೆ. ಅವು ಟೇಸ್ಟ್ಗೆ, ರುಚಿಗೆ. ನಮ್ಮ ತಾರಾಯಿ ಪಾಡುಂಡ ರುಚಿಗೆ ಅವು. ಸೊ ಗೈಸ್, ನಮ್ಮ ಬಂದ ರೆಡಿ ಆಂಡ್ ತುಲೆ, ಬಂದ ರೆಡಿ ಆಂಡ್. ಸೊ ಯಾನೆ ಕಡೆ ಉಪ್ಪು ಪಾಡ್ದಿತ್ತಿಜಿ, ಉಪ್ಪುಲ ಬೆಲ್ಲಲ ಪಾಡ್ದಿತ್ತಿಜಿ. ಸೊ ಯಾನಿತ್ತೆ ಉಪ್ಪು ಪಾಡುವೆ. ಟೇಸ್ಟ್ಗೆ ಏತ್ ಬೋಡು ತುಲೆ ಆತ್ ಉಪ್ಪು ಪಾಡೋಡು ನಾವು. ಯಾನ್ ಈತ್ ಪಾಡೊಂದುಲ್ಲೆ. ಸೊ ಯಾನ್ ಬೆಲ್ಲನ್ ಪೆರೆಸಿದಿತ್ತು ತುಲೆ. ನಿಕ್ಲೆಗ್ ಕಟ್ ಮಲ್ತದ ಪಾಡುನಾಡ ಕಡೆಯುನಾಗಲ ಪಾಡೊಲಿ, ಬಟ್ ಯಾನ್ ಪೆರೆಸಿದ ದೀತೆ, ಅವು ಇತ್ತೆ ಪಾಡೊಂದು. ನೆಕ್ಸ್ಟ್ ಉಂದೆನ್ ಲಾಯ್ಕ್ ಮಲ್ತುದುಂಡತೆ ಮಿಕ್ಸ್ ಮಲ್ಪೊಡು. ಬೆಲ್ಲ ಪೂರ ಉಂಡಾವು. ನಿಕಲೆಗ್ ಏತ್ ತೀಪೆ ಬೋಡು ತುಲೆ ಆತ್ ತೀಪೆ ತೂವೊಡು. ಬೊಕ್ಕ ನಿಕಲೆಗ್ ಏತ್ ತೀಪೆ ಬೋಡು ಆತ್ ಬೆಲ್ಲ ಪಾಡೊಡು. ತುಲೆ ನಮ್ಮ ಇತ್ತೆ ತೊಂದುರು ರೆಡಿ ಆಂಡ್ ನಮ್ಮ ಮನ್ನಿ ಮಲ್ಪರೆಗ್. ಮೂಲು ಇರೆ ಅನ್ಗೆ ತೊಂದು ಬೈದ ಇರೆ. ಯಾನ್ ಇರೆಟ್ ಮಲ್ಪುನು. ಕೆಲವೇರ್ ದಾದ ಗೊತ್ತುಂಡು, ಇಡ್ಲಿದ ತಟ್ಟೆಡ್ ಬೊಕ್ಕ ಬಟ್ಟಲ್ಡ್ ಪೂರ ಮೈಪುವೆರ್. ಬಟ್ ಯಾನ್ ಇರೆಟ್ ಬಾರೆದ ಇರೆನ್ ಮಲ್ತುದು ಮಲ್ತೊಂದುಲ್ಲೆ. ಸೊ ಉಂದೆನ್ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ಪೊಡು ಸುರುಕು. ದಾಯೆ ಪನ್ನಗ ನೆತ್ತ ಅಡಿಟ್ ಪೂರ ಪುರಿಕುಲು ಮಾತ ಉಪ್ಪುವ. ಸೊ ಐಕ್ ಉಂಡತೆ ನಮ ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ತ್ ದೆಕ್ಕೊಡು.
ಗೈಸ್, ತುಲೆ ಯಾನ್ ಕ್ಲೀನ್ ಮಲ್ತೆ, ಈರೇನು ಪೂರ ಲಾಯ್ಕ್ ಮಲ್ತದು ಕ್ಲೀನ್ ಮಲ್ತದು. ಸೊ ಕ್ಲೀನ್ ಮಲ್ತೆ. ನಾನು ದಾದ ಪನ್ನಗ ನಮ ಉಂದೇನು ಉಂಡತಿ ಅಟ್ಟಿಡ್ ದೀವೊಡು, ತೊಂದುರುಡು ಅವೇನು ಈರೇನು ದೀವೊಡು. ತುಲೆ ಗೈಸ್, ನಮ್ಮ ತೊಂದುರುಡು ಉಂಡತೆ ಏಪಲ ನೀರು ಗೈ ತೊಂದುರುಡು ಏಪಲ ಕರೆಕ್ಟ್ ನೀರು ದೀದು ಪೋಡು. ದೇಪನಾಗ ಒಂತೆ ದೀವರೆಗ್ಲ ಬಲ್ಲಿ ಮಸ್ತ್ ದೀಂಡ ನಮಕ್ ಕೊದ್ದಿನಾಗ I ಉಂದಾಪುಂಡು, ನಮ್ಮ ಅಡ್ಡೆ ಪೂರ ಹಾಲಾಪುಂಡು. ಸೊ ನಮಕ್ ಏತ್ ಆವರೇಜ್ ಬೋಡು ತುಲೆ ಆತೆ ದೀವೊಡು, ಒಂತೆಲ ದೀವರೆ ಬಲ್ಲಿ ಮಸ್ತ್ಲ ದೀವರೆ ಬಲ್ಲಿ. ಸೊ ಯಾನಿತ್ತೆ ಇರೆ ಪೂರ ದೀಪೆ ಕರೆಕ್ಟ್. ತುಲೆ ಗೈಸ್, ಯಾನ್ ರೆಡಿ ಮಲ್ತೆ ತುಲೆ ಬಂದ ಮೈಪರೆಗ್. ಸೊ ಇಂಚ ಮಲ್ತದ ದೀತೆ. ಉಂದೊಂಚೆ ದಾದ ಗೊತ್ತುಂಡೆ ಬಾಡೋಡು ಒಂತೆ ಇರೆ. ಸೊ ಐಕೋಸ್ಕರ ಯಾನ್ ಬಾಯಿ ಮುಚ್ಚಿದಿ ದೀಪೆ. ಒಂಜಿ 2 ಮಿನಿಟ್ಸ್ ಅಂಚನೆ ಉಪ್ಪೊಡು. ದೇಪನ್ನಾಗ ಅವು ಇರೆ ಬಾಡೋಡು, ಜಿಡ ಬಾಡ್ಜಿಡುಂಡತೆ ಬೊಕ್ಕ ಅವು ನಮ್ಮ ಬಂದ ಪೂರ ಒಡೆ ಒಡೆ ಪೋಪುಂಡು. ಗೈಸ್, ನಮ್ಮ ಒಂತೆ ಇರೆ ಒಂತೆ ಬಾಡುಂಡು ಬಾಡುಂಡು. ಸೊ ಇತ್ತೆ ಯಾನ್ ಪ್ರಿಪೇರ್ ಮಲ್ದಿನ ಬಂದನ ಇಪ್ಪಾಡು. ಗೈಸ್, ಇತ್ತೆ ಯಾನ್ ಬಂದ ಪೂರ ಪಾಡ್ಯೆ. ನಾನು ಒಂತೆ ಬೇಯ್ಯಾಡೊಂದು ಒಂದು ನಮ್ಮ ಬೇಯರೆ ದೀಕ ಅಂಚನೆ. ಗೈಸ್, ಬಲೆ ನಮ್ಮ ತೆಕ್ಕರೆದ ಅಡ್ಡೆ ಬೇಯ್ತಿನ ತೂಕ. ಸಿಕೆ ದರ್ದುಂಡು ತುಲೆ, ಸಿಕೆ ಉಂದಾತುಂಡು ತುಲೆ. ನಮ್ಮ ಕೊರ್ದು ಪಾಡ್ದು ತೂವೊಡು ಬೇಯ್ತುಂಡ ಇಜ್ಜ ಪಂದು ತೂವರೆ. ಸೊ ಕೈ ಕಾಂಟಿದಿಜ್ಜಿ ಉಂಡತೆ ಬೇಯ್ತುಂಡು ಅರ್ಥ. ಸಮ ಒಂದು ಬೇಯ್ತಂಡ ನಮ್ಮ ಗ್ಯಾಸ್ ಬಂದ್ ಮನ್ಪುಗ. ಪಕ್ಕ ಅವೇನು ಅಂಚನೆ ಬಾಯಿ ದೀದ್ ಒಂತೆ ಪೊರ್ತು ಉಪ್ಪಡ ಅಂಚನೆ. ತುಲೆ ಗೈಸ್, ತೆಕ್ಕರೆ ರೆಡಿ ಅಂಡ್ ಮನ್ನಿ ನಮ್ಮ.
ಗೈಸ್, ತುಲೆ ತುಲೆ, ನಮ್ಮ ನೆಟೆ ಒಂದು ಪುಂಡು. ಗೈಸ್, ಒಂದು ನಮ್ಮ ಫುಲ್ ಗೆಪ್ಪುಗ ಒಂದು ತುಲೆ ಕೇಕ್ದ ಲೆಕ್ಕ ಬರ್ಪುಂಡು. ನಾನು ಆಲ್ರೆಡಿ ಕಟ್ ಮಾಡ್ತಾಳೆ ಇದ್ದೀರ ಫುಲ್ ಗೇತು. ತುಲೆ ಗೈಸ್, ಕೇಕ್ದ ಲೆಕ್ಕ. ಸೊ ನಾನು ಕಟ್ ಮಾಡು. ಗೈಸ್, ಇತ್ತೆ ನಮ್ಮ ಟೇಸ್ಟ್ ತೂಕ ಎಂಚಾತನ್ ಪಂದ್. ತುಲೆ. ಸೊ ಮಸ್ತ್ ಸೂಪರ್ ಆತಂದು. ನಿಖಿಲ ಟ್ರೈ ಮಲ್ಪ್ಲೆ ಇಲ್ಲಾಡು. ಮಲ್ತಾಯ್ಬೇಕು ಉಂಡತಿ ಇಲ್ಲ ಟ್ರೈ ಮಲ್ಪ್ಲೆ. ಮಲ್ತಾಯ್ಬಕ್ಕ ಕಮೆಂಟ್ ಮಲ್ತದೆ ಎಂಕ್ ಪಂಡೆ. Thank you. So ಇನ್ನಿತ ವ್ಲಾಗ್ ಮುಗಿನ ನಮ್ಮ ನೆಕ್ಸ್ಟ್ ವ್ಲಾಗ್ ತಿಕ್ಕಗ ಅದನ್ನ ಬಾಯ್.